ಶ್ರೀಮಾನ್ ಜಿಲ್ಲಾಧಿಕಾರಿಗಳು ಹಾಗೂ ದಂಡಾಧಿಕಾರಿಗಳು ಬಳ್ಳಾರಿ ಇವರಿಗೆ ದಿನಾಂಕ ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ವೀರಶೈವ ಲಿಂಗಾಯತರು ಬೇಡ ಜಂಗಮ ಪರಿಶಿಷ್ಟ ಜಾತಿಯಲ್ಲಿ ಪ್ರಮಾಣ ಪತ್ರ ಪಡೆದಿದ್ದರಿಂದ ಈಗ ಜಾತಿಯ ಗಣತಿಯಲ್ಲಿ ಪರಿಶಿಷ್ಟ ಜಾತಿ ಎಂದು ಬರೆಸುತ್ತಿದ್ದು, ಕೂಡಲೇ ಇದನ್ನು ತಡೆಗಟ್ಟುವ ಕುರಿತು ಮನವಿಯನ್ನು ಸಲ್ಲಿಸಲಾಯಿತು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಬಳ್ಳಾರಿ ಈಗ ತಮ್ಮ ಗಮನಕ್ಕೆ ತಂದು ಮನವಿ ಮಾಡಿಕೊಳ್ಳುವುದೇನೆಂದರೆ, ಒಳ ಮೀಸಲಾತಿ ಕಲ್ಪಿಸಲು ಪರಿಶಿಷ್ಟ ಜಾತಿಗಳ ಮೊದಲ ಹಂತದ ಸಮೀಕ್ಷೆಯು ಮೇ ಐದರಿಂದ ಮೇ ಹದಿನೇಳರವರೆಗೆ ನಡೆಯಲಿದೆ. ಸಮೀಕ್ಷೆ ವೇಳೆ ವೀರಶೈವ ಜಂಗಮರು ಬೇಡ ಜಂಗಮ ಎಂಬುದಾಗಿ ಬರೆಸಿ ಪರಿಶಿಷ್ಟ ಜಾತಿಯಲ್ಲಿ ಸೇರುವ ಅಪಾಯವಿದೆ. ಈ ಹಿನ್ನೆಲೆಯಲ್ಲಿ ಸಮೀಕ್ಷೆಯಲ್ಲಿ ವೀರಶೈವ ಜಂಗಮರನ್ನು ಬೇಡ ಜಂಗಮರೆಂದು ಪರಿಗಣಿಸಬಾರದು ಎಂದು ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಒತ್ತಾಯಿಸುತ್ತದೆ. ಪರಿಶಿಷ್ಟ ಜಾತಿಗಳ ಸಮಗ್ರ ಸಮೀಕ್ಷೆಯಲ್ಲಿ ವೀರಶೈವ ಲಿಂಗಾಯತರು ಬೇಡ ಜಂಗಮ ಸಮುದಾಯ ಎಂದು ಸೇರ್ಪಡೆಯಾಗುತ್ತಿದ್ದು, ಈ ಸಮುದಾಯವನ್ನು ದಾಖಲೀಕರಣ ಮಾಡಬಾರದು. ಬೇಡ ಜಂಗಮ ಹೆಸರಿನ ನೆಪದಲ್ಲಿ ನಮ್ಮ ಪರಿಶಿಷ್ಟ ಜಾತಿಗಳ ಸಮುದಾಯಗಳ ಹಕ್ಕನ್ನು ಕಬಳಿಸಲು ಯತ್ನಿಸುತ್ತಿದ್ದಾರೆ. ಇಂದಿನಿಂದ ಪರಿಶಿಷ್ಟ ಜಾತಿ ಸಮೀಕ್ಷೆ ಹಿನ್ನೆಲೆ ಜಿಲ್ಲಾಡಳಿತ ನೈಜ ಬೇಡ ಜಂಗಮರು ಅಲೆಮಾರಿಗಳು, ಅರಣ್ಯವಾಸಿಗಳು, ಮಾಂಸಾಹಾರಿಗಳು ಆಗಿರುತ್ತಾರೆ. ಜಿಲ್ಲೆಯಲ್ಲಿ ವೀರಶೈವ ಜಂಗಮರು ಮಕ್ಕಳ ಶಾಲೆ ದಾಖಲಾತಿಗಳಲ್ಲಿ ಬೇಡ ಜಂಗಮ ಎಂದು ಬರೆಸಿದ್ದಾರೆ. ಒಳ ಮೀಸಲಾತಿ ಕಲ್ಪಿಸಲು ಪರಿಶಿಷ್ಟ ಜಾತಿಗಳ ಮೊದಲ ಹಂತದ ಸಮೀಕ್ಷೆಯು ಮೇ ಐದರಿಂದ ಮೇ ಹದಿನೇಳರವರೆಗೆ ನಡೆಯಲಿದೆ. ಸಮೀಕ್ಷೆ ವೇಳೆ ವೀರಶೈವ ಜಂಗಮರು ಬೇಡ ಜಂಗಮ ಎಂಬುದಾಗಿ ಬರೆಸಿ ಪರಿಶಿಷ್ಟ ಜಾತಿಯಲ್ಲಿ ಸೇರುವ ಅಪಾಯವಿದೆ. ಈ ಹಿನ್ನೆಲೆಯಲ್ಲಿ ಸಮೀಕ್ಷೆಯಲ್ಲಿ ವೀರಶೈವ ಜಂಗಮರನ್ನು ಬೇಡ ಜಂಗಮರೆಂದು ಪರಿಗಣಿಸಬಾರದು. ವೀರಶೈವ ಜಂಗಮರನ್ನು ಬೇಡ ಜಂಗಮರೆಂದು ಪರಿಶಿಷ್ಟ ಜಾತಿಯಲ್ಲಿ ದಾಖಲಿಸುವ ಅಪಾಯವಿರುವ ಹಿನ್ನೆಲೆಯಲ್ಲಿ ಅದಕ್ಕೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಏಕಸದಸ್ಯ ವಿಚಾರಣಾ ಆಯೋಗವು ಅವಕಾಶ ನೀಡಬಾರದು. ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ವೇಳೆ ವೀರಶೈವ ಲಿಂಗಾಯತ ಜಂಗಮರ ಪೈಕಿ ಕೆಲವರು ಬೇಡ ಜಂಗಮ ಎಂಬುದಾಗಿ ಬರೆಸಿ ಅಕ್ರಮವಾಗಿ ಪರಿಶಿಷ್ಟ ಜಾತಿಯ ಪಟ್ಟಿಯಲ್ಲಿ ಸೇರುವ ಅಪಾಯವಿದೆ, ಅದನ್ನು ತಡೆಯಬೇಕು. ಜಿಲ್ಲಾಡಳಿತ ಮೂಲಕ ಆಯೋಗಕ್ಕೆ ಮನವಿಯನ್ನ ಮಾಡಿದ್ದಾರೆ. ಜಿಲ್ಲೆಯಲ್ಲಿ ವೀರಶೈವ ಜಂಗಮರು ಈಗಾಗಲೇ ತಮ್ಮ ಮಕ್ಕಳನ್ನು ಶಾಲೆಗೆ ಸೇರಿಸುವಾಗ ಬೇಡ ಜಂಗಮ ಎಂಬುದಾಗಿ ಬರೆಸುತ್ತಿದ್ದಾರೆ. ಅದೇ ರೀತಿ ಅನೇಕರು ಬೇಡಮ ಜಂಗಮ ಎಂಬುದಾಗಿ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರುವ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದಿರುವ ಪ್ರಕರಣಗಳು ಜಗಜ್ಜಾಹೀರಾಗಿವೆ. ನೈಜವಾದ ಬೇಡ ಜಂಗಮರು ಅಲೆಮಾರಿಗಳಾಗಿದ್ದು ಅರಣ್ಯವಾಸಿಗಳಾಗಿರುತ್ತಾರೆ. ಅಂತಹ ಬೇಡ ಜಂಗಮರು ಮಾಂಸಾಹಾರಿಗಳಾಗಿರುತ್ತಾರೆ. ವೀರಶೈವ ಜಂಗಮರು ವೀರಶೈವರಿಗೆ ಗುರುಗಳಾಗಿದ್ದು ಆರ್ಥಿಕವಾಗಿ ಸ್ಥಿತಿವಂತರಾಗಿದ್ದಾರೆ. ಜನವಸತಿ ಪ್ರದೇಶಗಳ ನಿವಾಸಿಗಳಾಗಿರುತ್ತಾರೆ. ಒಂದೊಮ್ಮೆ ವೀರಶೈವ ಜಂಗಮರು ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಸೇರಿದರೆ ಪುನಃ ಅಸ್ಪೃಶ್ಯ ಸಮುದಾಯಗಳಿಗೆ ತೀವ್ರ ಅನ್ಯಾಯವಾಗಲಿದೆ. ಆದ್ದರಿಂದ ಗಣತಿದಾರರು ಯಾವುದೇ ಕಾರಣಕ್ಕೂ ವೀರಶೈವ ಜಂಗಮರನ್ನ ಪರಿಶಿಷ್ಟ ಜಾತಿ ಸಮೀಕ್ಷೆಯಲ್ಲಿ ಪರಿಗಣಿಸಬಾರದು.
ಈ ಬಗ್ಗೆ ಆಯೋಗವು ಜಿಲ್ಲಾಡಳಿತ ಗಣತಿದಾರರಿಗೆ ಸೂಕ್ತ ನಿರ್ದೇಶನ ನೀಡಬೇಕು. ಆದರೂ ಗಣತಿದಾರರಿಗೆ ಸೂಕ್ತ ಸೂಚನೆ ಮಾರ್ಗದರ್ಶನ ನೀಡಲು ಗಣತಿದಾರರು ಯಾವುದೇ ಕಾರಣಕ್ಕೂ ವೀರಶೈ ವೀರಶೈವ ಜಂಗಮರನ್ನು ಪರಿಶಿಷ್ಟ ಜಾತಿ ಸಮೀಕ್ಷೆಯಲ್ಲಿ ಪರಿಗಣಿಸಬಾರದು ಎಂದು ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಬಳ್ಳಾರಿ ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತದೆ. ಈ ಈ ಸಂದರ್ಭದಲ್ಲಿ ಸಿ ಶಿವಕುಮಾರ್ ಜಿಲ್ಲಾ ಅಧ್ಯಕ್ಷರು, ಕೆ ಶಂಕರ್ ನಂದಿಹಾಳ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಸಿ ಹನುಮೇಶ್ ಕಟ್ಟಿಮನಿ ಜಿಲ್ಲಾ ಕಾರ್ಯಾಧ್ಯಕ್ಷರು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ, ಮಾನಯ್ಯ ಬಿ ಗೋನಾಳ್ ಜಿಲ್ಲಾ ಉಪಾಧ್ಯಕ್ಷರು ಛಲವಾದಿ ಮಹಾಸಭಾ, ಛಲವಾದಿ ಲೋಕೇಶ್ ಕಪಗಲ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಡಿ ವೆಂಕಟೇಶ್ ಜಿಲ್ಲಾ ಜಂಟಿ ಕಾರ್ಯದರ್ಶಿ ಛಲವಾದಿ ಮಹಾಸಭಾ, ಮಲ್ಲಿಕಾರ್ಜುನ್ ಬಿ ಗೋನಾಳ್ ಛಲವಾದಿ ಮುಖಂಡರು, ಜಯರಾಮ ಛಲವಾದಿ ಮುಖಂಡರು ಉಪಸ್ಥಿತರಿದ್ದರು.
ಬಳ್ಳಾರಿ ವತಿಯಿಂದ ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಒಳ ಮೀಸಲಾತಿ ಸಂಸ್ಕರಣೆ ಅಂದರೆ ಅಂಕೆ ಸಂಖ್ಯೆಯನ್ನು ದತ್ತಾಂಶವನ್ನು ಗುರುತಿಸಬೇಕಂತೇಳಿ ರಾಜ್ಯ ಸರ್ಕಾರದ ವತಿಯಿಂದ ಈಗ ಕಾರ್ಯಪ್ರವೃತ್ತ ಆಗಿದ್ದರಿಂದ ಇದರಲ್ಲಿ ವೀರಶೈವ ಬೇಡ ಜಂಗಮರಂತೇಳಿ ಸುಳ್ಳು ಬೋಗಸ್ ಸರ್ಟಿಫಿಕೇಟ್ಗಳನ್ನು ಸೃಷ್ಟಿ ಮಾಡಿಸಿಕೊಂಡು ಎಸ್ ಸಿ ಸರ್ಟಿಫಿಕೇಟನ್ನು ಅಧಿಕಾರಿಗಳು ಕೂಡ ಇಲ್ಲಿ ಅವರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತೇಳಿ ಪರಿಶೀಲನೆ ಮಾಡಲಾರ್ದೇ ಒತ್ತಡಕ್ಕೆ ಮಣಿದು ಇವತ್ತು ಬೇಡ ಜಂಗಮ್ ಅಂತಂದರೆ ವೀರಶೈವ ಲಿಂಗಾಯತರು ಅವ್ರ ಆರ್ಥಿಕಲಿದ್ದ ಸುಧಾರಣೆ ಆಗಿದ್ರು ಕೂಡ ಇವತ್ತು ಎಸ್ ಸಿಯಲ್ಲಿ ಕೋಟಾದಲ್ಲಿ ಆ ಮೀಸಲಾತಿ ಕಬಳಿಸ್ಬೇಕಂತೇಳಿ ಹುನ್ನಾರು ಈ ಬಳ್ಳಾರಿ ಜಿಲ್ಲೆಯಾದ್ಯಂತ ಸುಮಾರು ಪ್ರಕರಣಗಳು ದಾಖಲಾಗಿದ್ದು, ಈಗ S C A B C D ವರ್ಗೀಕರಣದ ಹೆಸರಿನಲ್ಲಿ ಅವರನ್ನು ಕೂಡ ಇವತ್ತು ನಾವು ಕೂಡ ಎಸ್ ಸಿ ಅಂತೇಳಿ ಇವತ್ತು ಅನುಮೋದ ಇದು ಮಾಡ್ತಿದ್ದಾರೆ, ಬರ್ಸ್ತಾ ಇದ್ದಾರೆ. ಇದರಿಂದ ನಮಗೇನಾಗ್ತದಪ್ಪ ಅಂದರೆ ಎಸ್ ಸಿ ಇದರಲ್ಲಿ ಅವ್ರ ಆರ್ಥಿಕ ಪರಿಸ್ಥಿತಿ ಅವರು ಏನಪ್ಪ ಅಂದ್ರೆ ದನದ ಮಾಂಸ ತಿನ್ನಬೇಕು, ಅವರು ಗುಡ್ಡಗಾಡ ಪ್ರದೇಶದಲ್ಲಿರುವಂಥವ್ರಿಗೆ ಕೇಂದ್ರ ಸರ್ಕಾರದಿಂದ ಒಂದು ಗೈಡ್ಲೈನ್ಸ್ ಇದೆ. ಈಗ ಅದೇ ಹೆಸರಿನಲ್ಲಿ ಇವರು ಆರ್ಥಿಕ ಸುಧಾರಣೆ ಆದಂಥವ್ರು ಕೂಡ ಇವತ್ತು ಅದರಲ್ಲಿ ಬರ್ತಾರಪ್ಪ ಅಂದ್ರೆ ಇದು ಯಾವ ನ್ಯಾಯ ನ್ಯಾಯ ಅಂತೇಳಿ ಇವತ್ತು ಛಲವಾದಿ ಮಹಾಸಭಾ ಉಗ್ರವಾಗಿ ಖಂಡಿಸ್ತದೆ. ಈಗ ತಾವು ಕೂಡ ಈ ಹಿನ್ನೆಲೆ ಇಟ್ಕೊಂಡು ಅಂಥವ್ರನ್ನ ತಡೆಗಟ್ಟಬೇಕಂತೇಳಿ ಛಲವಾದಿ ಮಹಾಸಭಾ ಜಿಲ್ಲಾ ಸಮಿತಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳ ಮುಖಾಂತರ ಅವ್ರಿಗೆಲ್ಲರಿಗೂ ಈ ರೀತಿಯಲ್ಲಿ ಪರಿಗಣಿಸಲಾರ್ದೇ ಅದನ್ನು ತಡೆಗಟ್ಟಬೇಕು. ಇಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇದರ ವಿರುದ್ಧ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳಲಾಗುತ್ತೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿ ಆದಷ್ಟು ಬೇಗನೆ ಜನಗಣತಿ ಮಾಡುವಂಥ ಅಧಿಕಾರಿಗಳಿಗೆ ಅಥವಾ ನೋಡಲ್ ಅಧಿಕಾರಿಗಳಿಗೆ ಒಂದು ನಿರ್ದೇಶನ ಕೊಡಬೇಕು.
ಈ ನಿರ್ದೇಶನ ಕೊಡದೆ ಹೋದ ಪಕ್ಷದಲ್ಲಿ ಅದೇ ಯಥಾಸ್ಥಿತಿಯಾಗಿ ಅವರು ಕೂಡ ನಾವು ಎಸ್ ಸಿ ಸರ್ಟಿಫಿಕೇಟ್ ತಗೊಂಡಿವಿ ಅಂತೇಳಿ ಇವತ್ತು ಅಧಿಕಾರಿಗಳಿಗೆ ಮನವರಿಕೆ ಮಾಡೋಂಥ ಪರಿಸ್ಥಿತಿ ಇದೆ. ಯಾಕಪ್ಪ ಅಂದ್ರೆ ಒಂದು ಕಡೆ ಸರ್ಟಿಫಿಕೇಟ್ ನೀವೇ ಕೊಟ್ಟಿದ್ರಿ, ಒಂದು ಕಡೆ ನಾವೇನಂತೀವಪ್ಪ ಅಂದರೆ ಅವರು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಕಾಸಿ ಇವತ್ತು ಆ ರೀತಿಯಲ್ಲಿ ನುಸುಳಿದ್ದಾರೆ. ಅಂಥವ್ರನ್ನ ತಡೆಗಟ್ಟಲಿಕ್ಕೆ ಇವತ್ತು ತಾವು ಆದೇಶ ಮಾಡ್ಬೇಕಂತೇಳಿ ನಾನು ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷರಾದಂಥ ಶಿವಕುಮಾರಣ್ಣನವರು ಕೂಡ ಒಂದೆರಡು ಮಾತನಾಡಿ ಈ ಮನವಿ ಪತ್ರವನ್ನು ಸಲ್ಲಿಸಬೇಕಂತೇಳಿ ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಸರ್ಕಾರ ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದ್ದಂತೆ ಜಾತಿ ಜನಗಣತಿ ಹಮ್ಮಿಕೊಂಡಿದೆ. ಆ ಜಾತಿ ಈ ಜಾತಿ ಗಣತಿಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜಾತಿ ಬರುತ್ತೆ. ಆ ನೂರ ಒಂದು ಜಾತಿಯಲ್ಲಿ ಈಗ ಈಗಾಗಲೇ ಆರ್ಥಿಕವಾಗಿ ಸಬಲರಾಗಿರುವಂಥ ವೀರಶೈವ ಸಮುದಾಯದವರು ಕೆಲವರು ಆ ಬುಡುಗ ಜಂಗಮ ಅಂತ ಮೊದಲೇನು ತಹಸೀಲ್ದಾರ್ ಕಡೆಯಿಂದ ಏನು ಸರ್ಟಿಫಿಕೇಟ್ ತಗೊಂಡಿದ್ರು, ಅವರು ಬರೆಸಿದ್ರೆ ನಮಗೆ ಅಭ್ಯಂತರ ಏನಿಲ್ಲ. ಆರ್ಥಿಕವಾಗಿ ಪ್ರಬಲರಾಗಿದ್ದು ಕೂಡ ಎಲ್ಲೋ ಕಾಡಲ್ಲಿ ಜೀವನ ಮಾಡೋರು, ಕಾಡಲ್ಲಿ ಜೀವನ ಮಾಡೋರಿಗೆ ಎಸ್ ಸಿ ಸರ್ಟಿಫಿಕೇಟ್ಗಳು ಕೊಟ್ಟಿರೋದು ಅವ್ರಿಗೆ. ಈಗ ಇಲ್ಲಿ ಊರುಗಳಲ್ಲಿ ನಿವಾಸ ಮಾಡುವಂಥವ್ರು ಎಲ್ಲರೂ ಚೆನ್ನಾಗೇ ಇದ್ದಾರೆ. ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಪ್ರಬಲರು ಇದ್ದುಕೊಂಡು ಕೂಡ ಅವರು ಈ ಎಸ್ ಸಿ ಪಟ್ಟಿಯಲ್ಲಿ ಬುಡಗ ಜಂಗಮ ನಾವು ಕೂಡ ಎಸ್ ಸಿಯಲ್ಲಿ ಬರ್ತೀವಿ, ಈ ನೂರ ಒಂದು ಇದರಲ್ಲಿ ನಾವು ಕೂಡ ಒಂದು ಇದೀವಿ ಅಂತ ಬರ್ಸ್ತಿರೋದು ಭಾಳ ತಪ್ಪು. ಅದು ಅದನ್ನು ನಾವು ತೀವ್ರವಾಗಿ ಖಂಡಿಸ್ತಿದ್ದೀವಿ. ಈಗ ಅಧಿಕಾರಿಗಳು ಏನು ಮಾಡ್ಬೇಕಂದ್ರೆ, ಈಗ ಸಮೀಕ್ಷೆಗೆ ಹೊರಟಂಥವ್ರಿಗೆ ತಾವೇ ಅಧಿಕಾರಿಗಳು ಅವ್ರಿಗೆ ಒಂದು ಮನಗಟ್ಟ ಆಗಂಗೆ ಹೇಳ್ಬೇಕು. ನೀವು ಅವರು ಎಸ್ ಸಿ ಸರ್ಟಿಫಿಕೇಟ್ ತಗೊಂಡ್ರು ಕೂಡ ಅದು ಅವರ ಆರ್ಥಿಕ ಪರಿಸ್ಥಿತಿ ಎಲ್ಲ ಗುರುತಿಸಿ ಅಂಥವ್ರನ್ನ ನೀವು ಎಸ್ ಸಿ ಎಸ್ ಸಿ ಇದರಲ್ಲಿ ತಗೋಬಾಡ್ರಿ, ಅದು ಎಸ್ ಸಿ ಅಂತ ಪರಿಶಿಷ್ಟ ಜಾತಿಯಲ್ಲಿ ತಗೋಬಾರ್ದು, ಬರೀ ಬರ್ಸ್ಬಾಡ್ರಿ ಅದಂತ ನೀವೇ ಅವ್ರಿಗೆ ಸಮೀಕ್ಷಾದಾರರು ಹೋಗಿರ್ತಾರಲ್ಲ ಅವ್ರಿಗೆ ತಿಳಿಸ್ಬೇಕಂತಂದು ನಾವು ಇವಾಗ ತಮಗೆ ಈ ಮನವಿ ಪತ್ರವನ್ನು ತಲುಪಿಸಿದ್ವಿ.